ಹೂವಿನ ಶಿಗ್ಲಿ ಶ್ರೀ ವಿರಕ್ತ ಮಠದ ಜಾತ್ರಾ ಮಹೋತ್ಸವ ನಿಮಿತ್ತ ನಡೆದ ಶಿರಹಟ್ಟಿ ಜಗದ್ಗುರು ಶ್ರೀ ಫಕೀರೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಬಾಲಕ ಫಕೀರೇಶ್ವರನನ್ನು ತೊಟ್ಟಿಲಿಗೆ ಹಾಕುವ ನಾಮಕರಣ ಮಾಡುವ ಮುತ್ತೈದೆಯರನ್ನು ಶ್ರೀಗಳು ಹರಿಸಿದರು ತಾಯಿ ಮಡಿಲಿನಲ್ಲಿರುವ ಮಗುವಿಗೆ ಸಂಸ್ಕಾರ ಬೇಕು ಸಂಸ್ಕಾರ ಬೇಕೆಂದರೆ ಗುರುವಿನ ಆಶೀರ್ವಾದ ಬೇಕು ಸಂಸ್ಕಾರ ಇದ್ದಲ್ಲಿ ಬಾಳು ಬೆಳಕಾಗುವುದು ಎಂದು ಚನ್ನವೀರ ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ನುಡಿದರು ಶ್ರೀ ಪುಟ್ಟರಾಜ ಶಾಸ್ತ್ರಿ ಚುರ್ಚಿ ಹಾಳ್ ಅವರು ಪ್ರವಚನದಲ್ಲಿ ನಾಮಕರಣದ ವಿಶೇಷ ತಿಳಿಸಿದರು ಹರಿಯು ಹಜರತ್ತನು ಒಂದೇ ಎಂದು ಸಾರಿದ ಬಾಲಕನ ಹುಟ್ಟು ಅಸಾಮಾನ್ಯವಾಗಿತ್ತು ಎಂದು ತಿಳಿಸಿದರು ಶಿವಲಿಂಗಯ್ಯ ಹಿರೇಮಠ ಅವರ ನೇತೃತ್ವದಲ್ಲಿ ಮುತ್ತೈದೆಯರನ್ನು ಶ್ರೀಗಳು ಹರಿಸಿದರು ತಾಯಂದಿರು ಮಗುವನ್ನು ತೊಟ್ಟಿಲಿಗೆ ಹಾಕಿ ಜೋಗುಳ ಹಾಡಿದರು ಗುರುಕುಲ ಸಿಬ್ಬಂದಿಯೊಂದಿಗೆ ಗ್ರಾಮದ ಅನ್ನದಾನಯ್ಯ ಹಿರೇಮಠ ನಿಂಗಪ್ಪ ಹೆಬಸುರ ದೇವಪ್ಪ ಸಣ್ಣಬಾಳಪ್ಪನವರ್ ನಿಂಗಪ್ಪ ರಾಯಮ್ಮನವರ್ ಇನ್ನುಳಿದವರು ಇದ್ದರು ಗವಿಸಿದ್ದೇಶ್ವರ ಶಾಸ್ತ್ರಿಗಳವರು ಸ್ವಾಗತಿಸಿ ನಿರೂಪಿಸಿದರು.
ಸಲ್ಲಿಸಿ ಈ ಒಂದು ಭಕ್ತಿ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಫಕೀರೇಶ್ವರ ಒಂದು ಜನನವಾಗಿದೆ. ಶಾಸ್ತ್ರಿಗಳು ಹೇಳಿದ ಹಾಗೆ ಇನ್ನೂ ಫಕೀರೇಶ್ವರರಾಗಿಲ್ಲ, ಅವರಿನ್ನೂ ಫಕೀರೇಶ್ವರರಾಗಿಲ್ಲ. ಅವರು ಇವತ್ತಿನ ದಿವಸ ಚನ್ನವೀರಯ್ಯ ಅಂತಕ್ಕಂಥ ನಾಮವನ್ನ ಪಡೆದುಕೊಂಡು ತೊಟ್ಟಿಲದೊಳಗೆ ಇವತ್ತು ಆಡ್ತಕ್ಕಂಥ ಒಂದು ಸನ್ನಿವೇಶ. ಇದ್ರ ಬಗ್ಗೆ ಸಾಕಷ್ಟು ವಿಚಾರಧಾರೆಗಳನ್ನ ನಮ್ಮ ಶಾಸ್ತ್ರಿಗಳವರು ಹೇಳ್ಕೊಂಡು ಬಂದಿದ್ದಾರೆ. ಮನುಷ್ಯ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಹದಿನಾರು ವಿಧದ ಸಂಸ್ಕಾರಗಳನ್ನ ಪಡ್ಕೊಳ್ತಾ ಇದ್ದಾನೆ. ಅದಕ್ಕೆ ಷೋಡಶ ಸಂಸ್ಕಾರ ಅಂತ ಕರೀತಾ ಇದ್ದಾರೆ. ತಾಯಿಯ ಗರ್ಭದಲ್ಲಿ ತಂದೆ ತಾಯಿಯ ಏಕರಕ್ತ ಕಣಗಳಿಂದ ಶಿಶು ಪ್ರವೇಶ ಆಯಿತು ಅಂದ್ರೆ ಅಲ್ಲಿಗೆ ಪುಂಸವನ ಕಾರ್ಯ ಅಂತ ಮಾಡ್ತಾ ಇದ್ದಾರೆ. ಆ ಕಾರ್ಯದಿಂದ ಹಿಡಿದುಕೊಂಡು ಅಂತ್ಯದವರೆಗೂ ನಾವು ವಿಚಾರ ಮಾಡಿಕೊಂಡು ಬಂದಾಗ ಹದಿನಾರು ವಿಧದ ಸಂಸ್ಕಾರಗಳನ್ನ ಮಗು ಪಡ್ಕೊಳ್ತಾ ಇದೆ. ಹೂ ಮೂಡಿಸುವಂತ ಕಾರ್ಯ, ಸೀಮಂತ ಕಾರ್ಯ.
ಹುಟ್ಟಿದ ಮನೆಯ ಬೆಳಗಲು ಬಂದೆ, ಕಷ್ಟಗಳೆಲ್ಲ ಕಡೆಗಾದವು ಎಂದೆ. ಹುಟ್ಟಿದ ಮನೆಯ ಬೆಳಗಲು ಬಂದೆ, ಕಷ್ಟಗಳೆಲ್ಲ ಕಡೆಗಾದವು ಎಂದೆ. ಶ್ರೇಷ್ಠ ನೀ ಬಾಳಿ ನರರಿರುವೆ, ಶ್ರೇಷ್ಠ ನೀ ಬಾಳಿ ನರರಿರುವೆ, ಭಕ್ತರ ಹಾಲು ಕುಡಿಸುವೆವು ಕಂದ, ಭಕ್ತರ ಹಾಲು ಕುಡಿಸುವೆವು ಕಂದ. ಜೋ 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 ಲಾಲಿ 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 ಜೋ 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 ಲಾಲಿ ಜೋ.